ಇತ್ತು. ಆ, ಮನೆ ಒಳಗೇನೆ ಹೋಗಿ ಅವರು ಕೊಲೆಯನ್ನ ಮಾಡಿ ನಂತರ ಪರಾರಿಯಾಗಿತ್ತು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು ಏಳು ಜನವನ್ನ ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಮೂರು ಜನ ಆ, ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷಾ, ಇನ್ನ ನಾಲ್ಕು ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲ್ ಆಗಿ ಏಳು ಜನನ ನಾವು ದಸ್ತಗಿರಿಯನ್ನ ಆ, ಮಾಡಿದ್ದೀವಿ. ಆ, ನಮಗೆ ಇದರಲ್ಲಿ ಕಾರ್ಯಾಚರಣೆಯ ಹೊತ್ತಿಗೆ ತಿಳಿದಿದ್ದು ಏನ್ ಬಂದಿದ್ದು ಅಂದ್ರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಆ, ಈ ವಾಟರ್ can ಹಾಕೋದಕ್ಕೆ ಆ, ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನ ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ಆ, ತುಂಬಾ ಚೆನ್ನಾಗಿದ್ದು ಮನೆ ಎ- ಎ- ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದ್ ಸ್ವಲ್ಪ ವಿಚಾರಣೆಯನ್ನ ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ತರ ಒಡವೆ ಮತ್ತೆ ಈ ತರ ದುಡ್ಡು, ಆಸ್ತಿ ಎಲ್ಲವೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮನ್ನ ರೆಡಿ ಮಾಡಿಬಿಟ್ಟು ಈ ಒಂದು ಆ, ಕೃತ್ಯವನ್ನ ಪ್ಲಾನ್ ಮಾಡ್ತಾನೆ. ಅವನೇ ಮೇನ್ ಮಾಸ್ಟರ್ ಮೈಂಡ್ ಈ ಒಂದು ಆ, ಕೇಸಿನಲ್ಲಿ.